ಎಲ್ಲ ಸ್ನೇಹಿತರಿಗೆ ನಮಸ್ತೆ. ಅರ್ಹಂ ಎಡ್ಯು ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಿನ್ನೆ ಅಂದರೆ 28ರ ಜೂನ್ ಶನಿವಾರ ಸಂಜೆ ಅಷ್ಟೊತ್ತಿಗೆ PU board ಅವರು ಕೆಲವೊಂದು ಸಬ್ಜೆಕ್ಟ್ ವೈಸ್ ಬ್ಲೂ ಪ್ರಿಂಟ್ ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ರಿಲೀಸ್ ಮಾಡಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವೆಬ್ಸೈಟ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಈ ವೆಬ್ಸೈಟಲ್ಲಿ ಏನೇನಿರುತ್ತೆ ಅಂತ ನಾವು ಇವತ್ತೊಂದು ಸ್ವಲ್ಪ ಡಿಸ್ಕಸ್ ಮಾಡೋಣ. ಸೊ ಇದನ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಕಾಣ್ತಾ ಇರುವಂತಹ ಈ ಲಿಂಕ್ ಇದೆಯಲ್ಲ, ಆ ಲಿಂಕ್ನ ನೀವು ನಿಮ್ಮ ಗೂಗಲ್ ಕ್ರೋಮಲ್ಲಿ ಸೊ ಈ ಥರ ಟೈಪ್ ಮಾಡಿ ಜಸ್ಟ್ ಅದನ್ನು ಎಂಟರ್ ಕೊಟ್ಟಾಗ ಈ ಥರ ನಿಮಗೆ ಒಂದು ಹೋಮ್ ಪೇಜ್ ಕ್ರಿಯೇಟ್ ಆಗುತ್ತೆ ಅಥವಾ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇದರಲ್ಲಿ PU board ಅವರು 2024ರ exam 1, exam 2, exam 3 question ಪೇಪರ್ಸ್ಗಳನ್ನ update ಮಾಡಿದ್ದಾರೆ. ಅದರ ಜೊತೆಗೆ ನಿಮಗೆ 2025ರ PU model question ಪೇಪರ್ಸ್ಗಳು ಹೇಗಿರ್ತವೆ ಅಂತ ಅದನ್ನು ಸಹ ಅಪ್ಲೋಡ್ ಮಾಡಿದ್ದಾರೆ. ಸೊ ಮತ್ತೆ ಮೊನ್ನೆ ನಡೆದಿರಂತಹ 2025ರ ಎಕ್ಸಾಮ್ 1, ಎಕ್ಸಾಮ್ 2 ಮತ್ತು ಎಕ್ಸಾಮ್ 3 ಈ ಎಲ್ಲ ಕ್ವಶನ್ ಪೇಪರ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಅದರ ಜೊತೆಗೆ scheme of evaluation exam 1, exam 2, exam 3. So ಇದರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಪೇಪರ್ 1 ಮತ್ತು ಪ್ರಾಕ್ಟೀಸ್ ಪೇಪರ್ 2 ಇದನ್ನು ಸಹ ಇಷ್ಟನ್ನೂ ಸಹ ನಿಮಗೆ ಅಪ್ಲೋಡ್ ಮಾಡಿದ್ದಾರೆ. ಈಗ 2024ರ PU second PUC exam 1 question papers ನೋಡೋದಾದ್ರೆ ನೋಡಿ ಮಕ್ಕಳೇ, ಸೊ ಇದರಲ್ಲಿ ಎಲ್ಲ ಸಬ್ಜೆಕ್ಟ್ಸ್ಗಳು ನಿಮಗೆ ಸಿಗ್ತವೆ. ಅದೇ ರೀತಿಲಿ ಎಕ್ಸಾಮ್ 2ನು ಸಹ ಅಷ್ಟೇ, ಎಲ್ಲ ಸಬ್ಜೆಕ್ಟ್ಸು ಸಹ ಇಲ್ಲಿ ನಿಮಗೆ ಸಿಗ್ತವೆ. ಒನ್ ಬೈ ಒನ್ ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕಾಗಿದೆ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇದಾದ ನಂತರ 2024ರ ಎಕ್ಸಾಮ್ 3ಯ ಸಬ್ಜೆಕ್ಟ್ಸ್ಗಳು ಕ್ವೆಶನ್ ಪೇಪರ್ಸ್ಗಳನ್ನು ಸಹ ಅಪ್ಡೇಟ್ ಮಾಡಿದ್ದಾರೆ. ಇದರೊಂದಿಗೆ 25ರ ಅಂದರೆ 2025ರ PU model question papers ಮತ್ತೆ ಅದರ ಬ್ಲೂ ಪ್ರಿಂಟ್ಗಳು, ಇಲ್ಲಿ ನಿಮಗೆ 3 ಮಾಡೆಲ್ ಪೇಪರ್ಸ್ಗಳು ಮತ್ತೆ 3 ಮಾಡೆಲ್ ಬ್ಲೂ ಪ್ರಿಂಟ್ಸ್ಗಳು ನಿಮಗೆ ಸಿಗ್ತವೆ. ಸೊ ಇದನ್ನು ಸಹ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಅದಾದ ನಂತರ ನಿಮಗೆ ಇಲ್ಲಿ 2025ರ PUC exam 1 ಅಂದ್ರೆ ಮೊನ್ನೆ ನಡೀತಲ್ಲ ಮಾರ್ಚಲ್ಲಿ, ಸೊ ಅದನ್ನು ಸಹ ಇಲ್ಲಿ ಕ್ವೆಶನ್ ಪೇಪರ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ನೀವು ಅದನ್ನು ಸಹ ಇಲ್ಲಿ ಯಾವ್ದು ಬೇಕು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಅದರ ಜೊತೆಗೆ ಎಕ್ಸಾಮ್ 2ನು ಸಹ ಎಲ್ಲ ಸಬ್ಜೆಕ್ಟ್ಸ್ಗಳನ್ನ ಅಪ್ಡೇಟ್ ಮಾಡಿದ್ದಾರೆ. ಅದೇ ರೀತಿಲಿ 2025ರ ಎಕ್ಸಾಮ್ 3, ಸೊ ಇಲ್ಲೂ ಸಹ ಎಲ್ಲ ಸಬ್ಜೆಕ್ಟ್ಸ್ಗಳ ಕ್ವಶನ್ ಪೇಪರ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಅದರ ಜೊತೆಗೆ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಇಲ್ಲೂ ಸಹ ಇದೆ, ನೋಡ್ಬೋದು ನೀವು. ಸೊ ಇದು ನಂತರ ನಿಮಗೆ ಎಕ್ಸಾಮ್ 2 ಆಗಿರ್ಬೋದು, ಎಕ್ಸಾಮ್ 3 ಆಗಿರ್ಬೋದು, ಎಲ್ಲ ಇದೆ. ಸೊ ಇಲ್ಲಿ ಕೆಳಗಡೆ ಲಾಸ್ಟಲ್ಲಿ ನೋಡಿ ಪ್ರಾಕ್ಟೀಸ್ ಪೇಪರ್ 1 ಅಂತ ಐತೆ. ಆ ಪ್ರಾಕ್ಟೀಸ್ ಪೇಪರ್ 1 ಎಲ್ಲ ಸಬ್ಜೆಕ್ಟ್ಸ್ಗೆ ಸಂಬಂಧಪಟ್ಟಂತೆ ಇದೆ. ಕನ್ನಡದಿಂದ ಸ್ಟಾರ್ಟ್ ಮಾಡಿದ್ರೆ ಬೇಸಿಕ್ ಮ್ಯಾಥ್ಸ್ ಬರುತ್ತೆ ತನಕನೂ ಇದೆ. ಸೊ ಇದಾದ ನಂತರ ಪ್ರಾಕ್ಟೀಸ್ ಪೇಪರ್ 2 ಸಹ ಇದೆ ನೋಡಿ. ಸೊ ಇಷ್ಟನ್ನ ನೀವು ಹೇಗೆ ಡೌನ್ಲೋಡ್ ಮಾಡಬೇಕು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಈ ವೆಬ್ಸೈಟ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಟ್ಯಾಪ್ ಮಾಡೋದ್ರ ಮುಖಾಂತರ ಡೌನ್ಲೋಡ್ ಮಾಡ್ಕೋಬಹುದು. ಸ್ನೇಹಿತರೆ, ಇವತ್ತು ಮಾಡಿರುವಂತಹ ವಿಡಿಯೋ ಕೇವಲ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಥದ್ದಲ್ಲ. ಇವತ್ತಿನ ವಿಡಿಯೋ ಪ್ರತಿಯೊಬ್ಬ ವಿದ್ಯಾರ್ಥಿ ಮತ್ತೆ ಪ್ರತಿಯೊಬ್ಬ ಉಪನ್ಯಾಸಕನಿಗೆ ಸಹಾಯವಾಗುವಂತಹ ಒಂದು ವಿಡಿಯೋ. ಸೊ ಈ ವಿಡಿಯೋದಲ್ಲಿ ಪ್ರೀವಿಯಸ್ ಇಯರ್ನ ಕ್ವೆಶನ್ ಪೇಪರ್ಸ್ಗಳು, ಮಾಡೆಲ್ ಪೇಪರ್ಸ್ಗಳು, ಬ್ಲೂ ಪ್ರಿಂಟ್ಸ್ಗಳು, ಅದೇ ರೀತಿ ಮೊನ್ನೆ ನಡೆದಂತಹ ಎಕ್ಸಾಮ್ಸ್ 1, 2, 3 ಎಲ್ಲ ಎಕ್ಸಾಮ್ಸ್ಗಳ ಕ್ವೆಶನ್ ಪೇಪರ್ಸ್ಗಳು ಮತ್ತೆ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ಸ್ಗಳ ಬಗ್ಗೆ ಇರುವಂತಹ ಒಂದು ವಿಡಿಯೋ, ಅದರೊಂದಿಗೆ ಪ್ರಾಕ್ಟೀಸ್ ಪೇಪರ್ 1 ಮತ್ತೆ ಪ್ರಾಕ್ಟೀಸ್ ಪೇಪರ್ 2ನ ಬೋರ್ಡ್ ರಿಲೀಸ್ ಮಾಡಿದ್ದಾರೆ. ಸೊ ಅದಕ್ಕಾಗಿ ದಯವಿಟ್ಟು ನೀವು ನಿಮ್ಮ ವಿದ್ಯಾರ್ಥಿಗಳೊಂದಿಗೆ, ಸಹೋದ್ಯೋಗಿಗಳೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಎಜುಕೇಷನಲ್ ಅಪ್ಡೇಟ್ಸ್ಗಳಿಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ನ ಸರ್ಚ್ ಬಾಕ್ಸಲ್ಲಿ ಅರ್ಹಂ ಎಡ್ಯೂ ಸೊಲ್ಯೂಷನ್ಸ್ ಅಂತ ಟೈಪ್ ಮಾಡಿ ಅಥವಾ @arhamedu.solutions ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ ನಮ್ಮ ಚಾನಲ್ ಸಿಗುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ನ ಟ್ಯಾಪ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.